ನಮಸ್ಕಾರ ಸ್ನೇಹಿತರೆ, Family Fun ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋಣ ಒಂದು ಪ್ರಮುಖ ವಿಷಯದ ಬಗ್ಗೆ. ಚಿನ್ನದಲ್ಲಿ ಹೂಡಿಕೆ ಮಾಡೋದು ಒಳ್ಳೆಯದಾ ಅಥವಾ ನಷ್ಟದ ವ್ಯವಹಾರವೇ? ಮೊದಲು ಚಿನ್ನದ ಇತಿಹಾಸ ಮತ್ತು ಮಹತ್ವ ನೋಡದಾದರೆ, ಚಿನ್ನ ಎಂದರೆ ಭಾರತೀಯರಿಗೆ ಭಕ್ತಿಯ ಸಂಕೇತ. ಹಬ್ಬ ಹರಿದಿನಗಳಲ್ಲಿ, ಮದುವೆಗಳಲ್ಲಿ ಚಿನ್ನ ಖರೀದಿ ಒಂದು ಸಂಪ್ರದಾಯ. ಆದರೆ ಇತ್ತೀಚೆಗೆ ಚಿನ್ನವನ್ನು ಹಣ ಹೂಡಿಕೆಗೆ ಉಪಯೋಗಿಸುವರ ಸಂಖ್ಯೆ ಹೆಚ್ಚಾಗಿದೆ. ಎರಡು. ಚಿನ್ನದ ಬೆಲೆ ಏರುತ್ತಾ ಇರುತ್ತದೆ, ಲಾಭವೋ ನಷ್ಟವೋ? ಇತ್ತೀಚಿನ ದಶಕದಲ್ಲಿ ಚಿನ್ನದ ಬೆಲೆ ಮುನ್ನೂರು ಪರ್ಸೆಂಟ್ಗಿಂತ ಹೆಚ್ಚು ಏರಿದೆ. ಉದಾಹರಣೆಗೆ, ಎರಡು ಸಾವಿರದ ಹದಿಮೂರರಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಇಪ್ಪತ್ತೇಳು ಸಾವಿರ ಇದ್ದರೆ, ಎರಡು ಸಾವಿರದ ಇಪ್ಪತ್ತೈದರ ಜೂನ್ ವೇಳೆಗೆ ಅದು ಎಪ್ಪತ್ತೆಂಟು ಸಾವಿರ ದಾಟಿದೆ. ಅಂದರೆ ಇದು ಲಾಂಗ್ ಟರ್ಮ್ ಹೂಡಿಕೆಗೆ ಲಾಭಕಾರಿಯಾಗಿದೆ ಎನ್ನಬಹುದು. ಮೂರು. ಈಗ ಚಿನ್ನದ ಮೇಲೆ ಹೂಡಿಕೆಯ ಲಾಭಗಳು, ಅಡ್ವಾಂಟೇಜಸ್ ಆಫ್ gold investment. ಚಿನ್ನದ ಬೆಲೆ ಎಂದಿಗೂ ನೆಗೆಟಿವ್ ಆಗುವುದಿಲ್ಲ, ಇದು ಹಮ್ಮಿಕೊಂಡ ಹೂಡಿಕೆಯಂತಿರುತ್ತದೆ. ಆರ್ಥಿಕ ಸಂಕಷ್ಟದಲ್ಲಿ ಲಿಕ್ವಿಡ್, ಅಂದರೆ ತಕ್ಷಣ ಹಣಕ್ಕೆ ಪರಿವರ್ತನೆಯಾಗುವ ಒಂದು ಆಸ್ತಿ. ಮೌಲ್ಯಹೀನಗೊಳ್ಳದ ರಿಸೋರ್ಸ್. ಜಾಗತಿಕ ಮಾರುಕಟ್ಟೆಯಲ್ಲಿಯೂ ಇದು ವಿಶ್ವಾಸಾರ್ಹ ಹೂಡಿಕೆ. ನಾಲ್ಕು. ನಷ್ಟಗಳು ನೋಡದಾದರೆ, ಡಿಸ್ಅಡ್ವಾಂಟೇಜಸ್. ಚಿನ್ನದಿಂದ ದೈಹಿಕ ಆದಾಯ, ಪ್ಯಾಸಿವ್ ಇನ್ಕಮ್ ಸಿಗೋದಿಲ್ಲ. ಮನೆಯಲ್ಲಿ ಅಥವಾ ಲಾಕರ್ನಲ್ಲಿ ಇಟ್ಟುಕೊಂಡರೆ ಯಾವುದೇ ವರಮಾನ ಉಂಟಾಗಲ್ಲ. ವೈವಿಧ್ಯಮಯ ಹೂಡಿಕೆಗಳಿಗೆ ಹೋಲಿಸಿದರೆ ಇದು ಸ್ಥಿರ ಆದಾಯ ನೀಡದು. ಕಡಿಮೆ ಸಮಯದ ಗತಿಯಲ್ಲಿಯೇ ಲಾಭದ ನಿರೀಕ್ಷೆಯಿದ್ದರೆ ಇದು ತಪ್ಪಾದ ಆಯ್ಕೆ ಆಗಬಹುದು. ಐದು. ಚಿನ್ನ ಹೂಡಿಕೆದಾರರಿಗೆ ಸಲಹೆಗಳು ಈ ಕೆಳಗಿನಂತೆ ಇದೆ. ಒಂದು. ನೀವು ಚಿನ್ನವನ್ನು ಖರೀದಿಸುತ್ತಿದ್ದರೆ ಅದನ್ನು digital gold, sovereign gold bonds, S G B ಅಥವಾ ಇಟಿಎಫ್ ಮೂಲಕ ತೆಗೆದುಕೊಳ್ಳಿ. ಎರಡು. ನಗದು ಅಥವಾ ಚಿನ್ನದ ಬದಲು ಗವರ್ನ್ಮೆಂಟ್ ಬಾಂಡ್ಸ್ಗಳಲ್ಲಿ ಹೂಡಿಕೆ ಮಾಡಿ. investment portfolio ದಲ್ಲಿ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಚಿನ್ನ ಇರಲಿ. ಚಿನ್ನದಲ್ಲಿ ಹೂಡಿಕೆ ಮಾಡೋಣವೇ? ಹೌದು, ಆದರೆ ಸೂಕ್ತ ಜಾಣ್ಮೆಯಿಂದ. ಚಿನ್ನ ಭದ್ರತೆ ನೀಡುತ್ತದೆ, ಆದರೆ ಆದಾಯ ನೀಡದು. ಆದ್ದರಿಂದ ನಿಮ್ಮ ಉದ್ದೇಶ ಉಳಿತಾಯ ಅಥವಾ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡುವುದು ಎಂದಾದರೆ ಚಿನ್ನವು ಉತ್ತಮ ಆಯ್ಕೆಯಾದರೂ ಅದನ್ನೇ ಒಂದೇ ಪ್ರಮುಖ ಆಯ್ಕೆಯಾಗಿ ತೆಗೆದುಕೊಳ್ಳಬಾರದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ನಂಬಿದ್ದೇವೆ. ಚಿನ್ನದ ಹೂಡಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.